ಹಾಯ್, ಹಲೋ, ನಮಸ್ತೆ ಮಿತ್ರರೇ, welcome to our channel. ಮಿತ್ರರೇ, ರಾಜ್ಯದ ಸರ್ಕಾರಿ ಶಾಲೆಗಳಲ್ಲಿ ಕಾರ್ಯನಿರ್ವಹಿಸುತ್ತಿರುವಂಥ ಅತಿಥಿ ಶಿಕ್ಷಕರ ಜೀವನದ ಜೊತೆಗೆ ಆಟವನ್ನು ಆಡುವಂಥ ಪ್ರಯತ್ನ ಈ ಬಾರಿಯ ರಾಜ್ಯ ಸರ್ಕಾರ ಮಾಡ್ತಾ ಇದೆ. ಅದರ ಜೊತೆಗೆ ಶಿಕ್ಷಣ ಇಲಾಖೆ ಕೂಡ ಸೇರಿಕೊಂಡು ಅವರಿಗೆ ಸಲ್ಲಬೇಕಾದಂಥ ಗೌರವಧನವನ್ನು ಕೂಡ ಇಲ್ಲಿವರೆಗೂ ಬಿಡುಗಡೆ ಮಾಡಿಲ್ಲ, ಯಾವುದೇ ಅಧಿಕೃತ ಮಾಹಿತಿಯನ್ನು ಕೂಡ ಹಂಚಿಕೊಂಡಿಲ್ಲ. ಹೀಗಾಗಿ ಅತಿಥಿ ಶಿಕ್ಷಕರ ಒಂದು ಜೀವನ ಮತ್ತು ಕುಟುಂಬ ನಿರ್ವಹಣೆಗೆ ಪರದಾಡುವಂಥ ಪರಿಸ್ಥಿತಿಯನ್ನು ಶಿಕ್ಷಣ ಇಲಾಖೆ ಮಾಡ್ತಾ ಇದೆ. ಯಾಕಂದರೆ ಕಳೆದ ನಾಲ್ಕು ತಿಂಗಳಿಂದ ಅತಿಥಿ ಶಿಕ್ಷಕರಾಗಿ ಸೇವೆ ಸಲ್ಲಿಸಿರುವಂಥ ಶಿಕ್ಷಕರುಗಳಿಗೆ ಇಲ್ಲಿವರೆಗೂ ಕೂಡ ಯಾವುದೇ ವೇತನವನ್ನು ಕೂಡ ನೀಡಿಲ್ಲ. ಅವರ ಒಂದು ಆರ್ಥಿಕ ಪರಿಸ್ಥಿತಿ ಯಾವ ಮಟ್ಟಿಗೆ ಇದೆ ಅನ್ನುವುದರ ಚಿಂತೆ ರಾಜ್ಯ ಸರ್ಕಾರಕ್ಕಿಲ್ಲ ಮತ್ತು ಶಿಕ್ಷಣ ಇಲಾಖೆ ಕೂಡ ಇಲ್ಲ. ಖಾಯಂ ಶಿಕ್ಷಕರಂತೆ ಅತಿಥಿ ಶಿಕ್ಷಕರು ಕೂಡ ರೆಗ್ಯುಲರ್ ಆಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದು, ಸಮಯಕ್ಕೆ ಸರಿಯಾಗಿ ಬಂದು ಸಂಜೆವರೆಗೂ ಕೂಡ ಪಾಠ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ತೊಡಗಿರ್ತಾರೆ. ಸರ್ಕಾರದ ಏನು ನಿಯಮಾವಳಿಗಳಿದ್ದಾವೆ ಅವೆಲ್ಲವುಗಳನ್ನು ಪಾಲನೆ ಮಾಡುವಂಥ ಕರ್ತವ್ಯವನ್ನು ಏನು ಅತಿಥಿ ಶಿಕ್ಷಕರು ಮಾಡ್ತಾ ಇದ್ದಾರೆ. ಹೀಗಾಗಿ ಅವರಿಗೆ ಸಲ್ಲಬೇಕಾದಂಥ ಗೌರವಧನವನ್ನು ಕಾಲ ಕಾಲಕ್ಕೆ ನೀಡಿದರೆ ಸಾಕು, ಅವರು ಒಂದು ಹುಮ್ಮಸ್ಸಿನಿಂದ ಕಾರ್ಯನಿರ್ವಹಿಸ್ತಾರೆ. ಅವರಿಗೆ ಪಾಠ ಮಾಡುವಂಥ ಮತ್ತು ಶಿಕ್ಷಣ ವ್ಯವಸ್ಥೆಯಲ್ಲಿ ಅವರಿಗೂ ಕೂಡ ಸಲ್ಲಬೇಕಾದಂಥ ಸ್ಥಾನಮಾನ ದೊರಕುತ್ತೆ ಅನ್ನುವ ಒಂದು ಮಾಹಿತಿ ಈ ವಿಡಿಯೋದರ ಮುಖಾಂತರ ನಾವು ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ಕಳೆದ ನಾಲ್ಕು ತಿಂಗಳಿಂದ ಗೌರವಧನವನ್ನು ಪಡೆಯದ ಅತಿಥಿ ಶಿಕ್ಷಕರು ಸಾಕಷ್ಟು ಬೇಸರವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಹೌದು ಮಿತ್ರರೇ, ಯಾಕಂದರೆ ಅವರು ನಾಲ್ಕು ತಿಂಗಳು ಯಾವುದಾದ್ರೂ ಬೇರೆ ಕೆಲಸಕ್ಕೆ ಏನು ಜಾಯಿನ್ ಆಗಿದ್ದರೆ ಅಲ್ಲಿ ಕಾಲ ಕಾಲಕ್ಕೆ ಸಲ್ಲಬೇಕಾದಂಥ ವೇತನ ಸಿಗ್ತಾ ಇತ್ತು. ಅವರ ಒಂದು ಕುಟುಂಬ ನಿರ್ವಹಣೆಗೆ ಸಾಕಾಗುವಂಥ ಹಣ ಅವರು ಸಂಪಾದನೆ ಮಾಡ್ತಾಯಿದ್ರು. ಇಲ್ಲಿ ಹತ್ತು ಸಾವಿರ ಗೌರವಧನವನ್ನು ಪ್ರತಿ ತಿಂಗಳು ನೀಡ್ತಾ ಇದ್ದಾರೆ. ಸಾಕಷ್ಟು ಜನ ಅತಿಥಿ ಶಿಕ್ಷಕರ ಒಂದು ಕೋರಿಕೆ ಏನಂತಂದರೆ, ಈಗ ಸದ್ಯದ ಮಟ್ಟಿಗೆ ನಮಗೆ ನೀವು ಗೌರವಧನದಲ್ಲಿ ಯಾವುದೇ ಹೆಚ್ಚಳವನ್ನು ಮಾಡದೇ ಇದ್ದರೂ ಚಿಂತೆ ಇಲ್ಲ, ನಮಗೆ ಕಾಲ ಕಾಲಕ್ಕೆ ಗೌರವಧನವನ್ನು ನೀಡಿ ಅನ್ನುವಂಥ ಪರಿಸ್ಥಿತಿಯನ್ನು ಶಿಕ್ಷಣ ಇಲಾಖೆ ಮತ್ತು ರಾಜ್ಯ ಸರ್ಕಾರ ಮಾಡ್ತಾ ಇದೆ ಅನ್ನುವ ಒಂದು ಸ್ಪಷ್ಟವಾದಂತಹ ಮುನ್ಸೂಚನೆ ನಮಗೆ ಸಿಗ್ತಾ ಇದೆ. ಹಾಗಾಗಿ ಅತಿಥಿ ಶಿಕ್ಷಕರ ಒಂದು ವೇತನವನ್ನು ಬೇಗನೆ ನೀಡಿದ್ರೆ ಅವರ ಒಂದು ಜೀವನ ನಿರ್ವಹಣೆಗೆ ಅನುಕೂಲ ಆಗುತ್ತೆ. ಮತ್ತು ಅದೇ ರೀತಿಯಾಗಿ ದೈಹಿಕ ಶಿಕ್ಷಕರ ಒಂದು ಅಳಲು ಕೂಡ ಕೇಳೋರು ಯಾರೂ ಇಲ್ಲ. ಯಾಕಂದರೆ ಅತಿಥಿ ಶಿಕ್ಷಕರಾಗಿ ಕೂಡ ಅವರನ್ನು ನೇಮಕ ಮಾಡ್ಕೊಳ್ತಾ ಇಲ್ಲ. ಮತ್ತು ಅದರ ಜೊತೆಗೆ ಯಾವುದೇ ರೀತಿಯಾದಂತಹ ಕಾಯಂ ನೇಮಕಾತಿಯ ಬಗ್ಗೆ ಪ್ರಸ್ಥಾನ ಏನು ಅಧಿಸೂಚನೆಯನ್ನು ಇಲ್ಲಿವರೆಗೂ ಕೂಡ ಹೊರಡಿಸಿಲ್ಲ.
ದೈಹಿಕ ಶಿಕ್ಷಕರ ಒಂದು ನೇಮಕಾತಿಯಾಗಿ ಎಷ್ಟೋ ವರ್ಷಗಳು ಕಳೆದೋಗಿದ್ದಾವೆ. ಹೀಗಾಗಿ ಅವರು ಕೂಡ ತಮ್ಮ ಅಳಲನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಮಕ್ಕಳು ಸದೃಢರಾಗಬೇಕಂತಂದರೆ ನಮಗೆ ದೈಹಿಕ ಶಿಕ್ಷಣದ ಅವಶ್ಯಕತೆ ಇದೆ. ಹಾಗಾಗಿ ಆರರಿಂದ ಹತ್ತನೇ ತರಗತಿವರೆಗೂ ಕೂಡ ದೈಹಿಕ ಶಿಕ್ಷಣ ಏನು ಅವಶ್ಯಕತೆ ಇದ್ದು ಅದನ್ನು ಬೋಧಿಸಲಿಕ್ಕೆ ನಮಗೂ ಒಂದು ಅವಕಾಶ ಕೊಡಿ. ನಾವು ಕೂಡ ಏನು ಮಾಡ್ತೇವೆ, ಮಕ್ಕಳಲ್ಲಿ ಆತ್ಮಸ್ಥೈರ್ಯ ಮತ್ತು ಅವರ ಒಂದು ದೈಹಿಕ ಸಾಮರ್ಥ್ಯವನ್ನು ಹೆಚ್ಚಿಸುವ ಕೆಲಸವನ್ನು ಮಾಡ್ತೇವೆ ಅಂತ ಹೇಳಿ ದೈಹಿಕ ಶಿಕ್ಷಕರು ಕೂಡ ಸರ್ಕಾರಕ್ಕೆ ಅನೇಕ ರೀತಿಯಾದಂಥ ಮನವಿಯನ್ನು ಸಲ್ಲಿಸ್ತಾ ಇದ್ದಾರೆ. ಸಚಿವರ ಮೂಲಕ ಎಷ್ಟೇ ಮನವಿಯನ್ನು ಮಾಡಿಕೊಂಡ್ರೂ ಕೂಡ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಅಧಿಸೂಚನೆ ಆಗಲಿ, ಅದಕ್ಕೆ ಸಂಬಂಧಿಸಿದ ಪ್ರಸ್ತಾವನೆಯನ್ನಾಗಲಿ ನಾವು ಇಲ್ಲಿವರೆಗೂ ನೋಡಿಲ್ಲ. ಆದಷ್ಟು ಬೇಗ ಇವೆಲ್ಲ ಒಂದು ಲೋಪದೋಷಗಳನ್ನು ಶಿಕ್ಷಣ ಇಲಾಖೆ ತಿದ್ದುಕೊಂಡು ಶಿಕ್ಷಕರ ಒಂದು ಮೇಲಿನ ಒಲವನ್ನು ಜಾಸ್ತಿ ಮಾಡಿಕೊಂಡು ಶಿಕ್ಷಕರಿಗೆ ಅನುಕೂಲವಾಗುವಂತಹ ವ್ಯವಸ್ಥೆಯನ್ನು ರೂಪಿಸಲಿ. ರಾಜ್ಯ ಸರ್ಕಾರ ಕೂಡ ಇದರ ಬಗ್ಗೆ ಪ್ರಯತ್ನವನ್ನು ಮಾಡಲಿ ಅಂತ ಕೇಳ್ಕೊಳ್ತಾ ನಮ್ಮ ಒಂದು ಮಾಹಿತಿಯನ್ನು ಈ ವಿಡಿಯೋದರ ಮೂಲಕ ಹಂಚ್ಕೊಳ್ತಾ ಇದ್ದೀವಿ. ಮುಂದೆ ಮತ್ತೊಂದು ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀವಿ. ಧನ್ಯವಾದಗಳು.